ಹೊಸದೊಂದು ಮೀನೇ ಬಂದು ತುಂಬಿದ ಕೆರೆ ನೀರನ್ನೆಲ್ಲ ನುಂಗಿ ಬಟ್ಟ ಬಯಲು ಮಾಡಿತೋ ಓ ಶಿಷ್ಯಾಗ್ರತನಯ, ಮುತ್ತಿನಷ್ಟಿತ್ತು ಮೀನು ನೋಡಯ್ಯ. ಯಾರಿಗೂ ಕೆಡುಕು ಮಾಡದೆ ಒಂದು ರೀತಿಯಲ್ಲಿ ನಿಸರ್ಗದ ಜೊತೆಗೆ ಹೊಂದಿಕೊಂಡು ನಿಸರ್ಗದ ಸಾಮರಸ್ಯವನ್ನು ಕಾಪಾಡಿಕೊಂಡು ಬದುಕುವುದನ್ನ ಬಹುಶಃ ಈ ವಿಮಲ ಅನ್ನುವ ಪದ ಸೂಚಿಸುತ್ತೆ. ಸೂಕ್ಷ್ಮಮತಿ ಮತ್ತು ನಿರಂತರ ಎಚ್ಚರದ ಸಿದ್ಧಾವಸ್ಥೆ, ಯಾವಾಗಲೂ ಎಚ್ಚರವನ್ನೇ ಕಾಪಾಡ್ಕೊಂಡಿರ್ಬೇಕು. ಆ ನಿರಂತರ ಎಚ್ಚರದ ಅವಸ್ಥೆಯನ್ನೇ ಬುದ್ಧ ಅಂತ ಕರೆಯೋದು. ತಮಿಳುನಾಡಿನ ಬಾಗಲೂರಿನಿಂದ ಹಿಡಿದು ಒರಿಸ್ಸಾದವರೆಗೆ ಈ ದ್ವಿಭಾಷಿಕ ಪ್ರದೇಶದಲ್ಲಿ ಈ ಹೊತ್ತಿಗೂ ಅಚಲ ಎನ್ನುವ ಲಕ್ಷಾಂತರ ಅನುಯಾಯಿಗಳನ್ನು ಪಡೆದ ಒಂದು ಅನುಭಾವಿ, ದೇಸಿ ಅನುಭಾವಿ ಪಂಥ ಜೀವಂತವಾಗಿದೆ.
eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ. ಈ ಹೊತ್ತು ಕರ್ನಾಟಕದ ಒಂದು ವಿಶೇಷ ಅನುಭಾವಿ ಆವರಣಕ್ಕೆ ಹೋಗೋಣ. ಬೌದ್ಧ ಧರ್ಮನ ಈ ದೇಶದಿಂದಲೇ ಓಡಿಸಲಾಗಿದೆ ಎಂಬ ಮಾತನ್ನು ನಾವು ಆಗಾಗ್ಗೆ ಕೇಳಿಸ್ಕೊಳ್ತೀವಿ. ಒಳ್ಳೆಯದನ್ನು ಹೆಂಗೆ ನಾಶ ಮಾಡಿದ್ವಿ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವವರು ನಮ್ಮ ನಡುವೆ ಇದ್ದಾರೆ. ಆದರೆ ಹಾಗೆ ಏನೂ ಆಗಿಲ್ಲ. ಬೌದ್ಧ ತಾತ್ವಿಕತೆಯನ್ನು ಬದುಕುತ್ತಿರುವ ಅನೇಕ ಆವರಣಗಳು ನಮ್ಮ ನಡುವೆ ಇವೆ. ಯಾವುದನ್ನು ನಾವು ಶ್ರಮಣಧಾರೆಗಳು ಅಂತ ಕರಿತೇವೋ, ಬೌದ್ಧ, ನಾಥ, ಸಿದ್ಧ, ಆಜೀವಿಕ, ಅವಧೂತ, ಆರೂಢ, ಅಚಲ ಮುಂತಾದ ತತ್ವಪದ, ವಚನ ಮುಂತಾದ ಕರ್ನಾಟಕದ ಈ ಶ್ರಮಣಧಾರೆಗಳ ಬದುಕಿನ ಜೊತೆಗೆ ಮೇಳೈಸಿಕೊಂಡು ಬದುಕುತ್ತಿರುವ ಬೌದ್ಧ ಧರ್ಮವನ್ನು ಹಾಗೆ ಓಡಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ರೂಪಾಂತರಗೊಂಡಿರಬಹುದು. ಅನೇಕ ಶೈವ ಪಂಥಗಳು ಇಲ್ಲಿದ್ವು, ಅನೇಕ ದೇಸಿ ಅನುಭವಧಾರೆಗಳು ಇಲ್ಲಿದ್ವು. ಅವುಗಳ ಜೊತೆಗೆ ಬೌದ್ಧ ಧರ್ಮ ಕೊಳುಪಡೆ ಮಾಡಿದೆ. ಬೌದ್ಧ ಧರ್ಮದ ಗುಣವೇ ಹಾಗೆ. ಅದು ಯಾವುದಾದ್ರೂ ಒಂದು ಹೊಸ ನೆಲಕ್ಕೆ ಹೋದಾಗ ಅಲ್ಲಿದ್ದ ಜೀವಪರವಾದ ಯಾವುದಾದ್ರೂ ತಾತ್ವಿಕತೆ, ದರ್ಶನ, ಪಂಥ ಇದ್ದರೆ ಅದರ ಜೊತೆಗೆ ಬಹಳ ಸಾಮರಸ್ಯದಿಂದ ಒಂದಾಗಿ ಬದುಕಿದೆ. ಲಾವತ್ಸು, ಹಾಗೇನೆ ಝೆನ್, ಹಾಗೇನೆ ಜಪಾನ್ನಲ್ಲಿದ್ದಂಥ ವಿಶೇಷವಾದ ಕೆಲವು ಸ್ಥಳೀಯ ದೇಸಿ ಅನುಭಾವಿ ಪರಂಪರೆಗಳು, ಹಾಗೂ ಏಷ್ಯಾದ ಅನೇಕ ದೇಶಗಳಲ್ಲಿದ್ದ ಪರಂಪರೆಗಳ ಜೊತೆಗೆ ಅದು ಕರ್ನಾಟಕದ ಮಟ್ಟಿಗೆ ಹೇಳುವುದಾದರೆ ಇಲ್ಲಿದ್ದಂಥ ವಚನ, ಹಾಗೆಯೇ ತತ್ವಪದದ ಧಾರೆಗಳು, ಹಾಗೆಯೇ ಇಲ್ಲಿದ್ದಿರ್ಬೋದಾದ ನಾಥಪಂಥದ, ಶೈವ ಪಂಥದ ಪ್ರಾಚೀನ ರೂಪಗಳ ಜೊತೆಗೆ ಬೌದ್ಧ ತಾತ್ವಿಕತೆ, ಬೌದ್ಧ ಧರ್ಮ ಕೊಳುಪಡೆ ಮಾಡಿದೆ. ಹಾಗೆ ಕೊಳುಪಡೆ ನಡೆಸಿದ ಮತ್ತು ಈ ಹೊತ್ತಿಗೂ ಬೌದ್ಧ ಧರ್ಮವನ್ನು ಜೀವಂತವಾಗಿ ಕಾಪಾಡಿಕೊಂಡಿರುವ ಈ ನೆಲದ ತಾತ್ವಿಕತೆ ಆವರಣ ಒಂದಿದೆ, ಅದೇ ಅಚಲ. ಬಹುಶಃ ಕರ್ನಾಟಕದ ಕೋಲಾರ, ಕೋಲಾರದಿಂದ ಹಿಡಿದು ಈ ದ್ವಿಭಾಷಿಕ ಆವರಣಗಳು, ವಿಶೇಷವಾಗಿ ತೆಲುಗು ಮತ್ತು ಕನ್ನಡದ ಈ ದ್ವಿಭಾಷಿಕ ನೆಲಗಳಲ್ಲಿ ನೆಲ ನೆಲದಲ್ಲಿ ಕಡೆಗೆ ಅದು ಒರಿಸ್ಸಾದವರೆಗೆ ವಿಸ್ತರಿಸಿಕೊಂಡಿರುವ, ತಮಿಳುನಾಡಿನ ಬಾಗಲೂರಿನಿಂದ ಹಿಡಿದು ಒರಿಸ್ಸಾದವರೆಗೆ ಈ ದ್ವಿಭಾಷಿಕ ಪ್ರದೇಶದಲ್ಲಿ ಈ ಹೊತ್ತಿಗೂ ಅಚಲ ಎನ್ನುವ ಲಕ್ಷಾಂತರ ಅನುಯಾಯಿಗಳನ್ನು ಪಡೆದ ಒಂದು ಅನುಭಾವಿ, ದೇಸಿ ಅನುಭಾವಿ ಪಂಥ ಜೀವಂತವಾಗಿದೆ. ಇದು ನಿಸ್ಸಂಶಯವಾಗಿ ಬೌದ್ಧ ಆವರಣ. ಬಹುಶಃ ಸ್ಥಳೀಯ ಜೀವಪರ ದರ್ಶನ ಪರಂಪರೆಗಳ ಜೊತೆಗೆ ಬೆರೆತು ಬದುಕಿದ ಬೌದ್ಧ ದರ್ಶನದ ಗುಣಕ್ಕೆ ಇದೊಂದು ಉದಾಹರಣೆಯಾಗಿ ನಮ್ಮ ನಡುವೆ ಇದೆ. ಈ ನೆಲದ ಲೋಕಪರವಾದ ಅನುಭಾವಿ ಪ್ರಜ್ಞೆ ಜತನದಿಂದ ಕಾಪಾಡಿಕೊಂಡು ಬಂದಿರುವ ಅನೇಕ ತಾತ್ವಿಕ ಆಕರಗಳಲ್ಲಿ ಅಚಲವೂ ಒಂದು. ಇದನ್ನು ಬಹುಶಃ ಕರ್ನಾಟಕದ ಪ್ರಮುಖ ಜನಪದ ತತ್ವ ಎಂದೇ ಗುರುತಿಸಬಹುದಾದದ್ದು. ಕರ್ನಾಟಕ, ಆಂಧ್ರ ಪ್ರದೇಶ ಇಂದ ಮತ್ತು ಒರಿಸ್ಸಾದವರೆಗೆ ವ್ಯಾಪಿಸಿಕೊಂಡಿರುವ ಈ ಅಚಲ ಕರ್ನಾಟಕದ ಬೌದ್ಧ ಧರ್ಮ ಅಂತ ಕೂಡ ಕರೆಯಬಹುದಾದದ್ದು. ತಾತ್ವಿಕತೆಯ ಸ್ಪಷ್ಟತೆ ಮತ್ತು ಅನ್ವಯದ ದೃಷ್ಟಿಯಿಂದ ಈ ಹೊತ್ತಿನ ಕರ್ನಾಟಕದ ಜನಪದ ಬೌದ್ಧ ಧರ್ಮವೆಂದರೂ ಕೂಡ ಒಪ್ಪಬಹುದಾದ ಇದನ್ನು ಬಹುಶಃ ನಾವಿದನ್ನು ಹಠ ಮಾಡಿ ವಾದಿಸಿ ಒಪ್ಪಿಸಬೇಕಾದ ಅಗತ್ಯ ಯಾರಿಗೂ ಇಲ್ಲ, ಬದುಕುತ್ತಿರುವ ಅವರಿಗೂ ಇಲ್ಲ, ವ್ಯಾಖ್ಯಾನಿಸುತ್ತಿರುವ ನಮಗೂ ಇಲ್ಲ. ಅಚಲ ತಾತ್ವಿಕತೆಯ ಆಕರ ಮೂಲಗಳನ್ನು ಗುರುತಿಸಿ ವಿವರಿಸುವುದು ಮಾತ್ರ ಈ ಮಾತುಕತೆಯ ಉದ್ದೇಶ. ಅಚಲ ಎಂದಾಕ್ಷಣ ಹಾಗೆಂದರೆ ಏನೆಂಬುದರ ಜೊತೆಗೆ ಇಂಥದ್ದೊಂದು ಪಂಥ ಕನ್ನಡದ ನೆಲದಲ್ಲಿ ಇದೆಯೇ ಎಂಬ ಪ್ರಶ್ನೆ ಎದುರಾದರೆ ಅಚ್ಚರಿ ಇಲ್ಲ. ಅದಕ್ಕೆ ಕಾರಣಗಳು ಇವೆ. ಯಾಕೆ ಅಂದರೆ ತಮ್ಮಷ್ಟಕ್ಕೆ ತಾವು ಸುಮ್ಮನೆ ಬಾಳುತ್ತಿರುವ ಆ ಆವರಣಗಳ ಜೊತೆಗೆ ಅನುಸಂಧಾನವನ್ನು ಏರ್ಪಡಿಸಿಕೊಳ್ಳದ ಈ ಬಹುಸಂಖ್ಯಾತ ಆವರಣಗಳಿಗೆ ಅದು ಅಪರಿಚಿತವಾಗಿಯೇ ಉಳಿದಿದೆ. ಆಂಧ್ರದ ನಾಗಾರ್ಜುನಕೊಂಡ, ಶ್ರೀಶೈಲಗಳಿಂದ ಕವಲೊಡೆದ ಈ ಮಾರ್ಗದ ಪ್ರಧಾನ ತಾತ್ವಿಕ ಆಕರ ಮೂಲ ನಾಗಾರ್ಜುನನ ದಶಭೂಮಿಕಾ ಶಾಸ್ತ್ರ.
ಲೋಕವನ್ನು ನಾವು ಗ್ರಹಿಸಬೇಕಾದ ಕ್ರಮ ಮತ್ತು ಸಾಧನೆಯನ್ನು ಹತ್ತು ಹಂತಗಳಲ್ಲಿ ಬೌದ್ಧ ಧರ್ಮದ ದಶಭೂಮಿಕಾಶಾಸ್ತ್ರ ವಿವರಿಸುತ್ತೆ. ಅದೊಂದು ರೀತಿಯಲ್ಲಿ ಒಂದು ಸ್ಥಳಕಟ್ಟಿನ ಸಾಧನಾ ಕ್ರಮ. ಆ ಸ್ಥಳಕಟ್ಟಿನ ಸಾಧನಾ ಕ್ರಮಗಳು ದೇಸಿ ಅನುಭಾವಿ ಪಂಥಗಳಲ್ಲಿ, ಅದು ವಚನ ಆಗ್ಬೋದು, ತತ್ವ ಆಗ್ಬೋದು, ತತ್ವಪದ ಆಗ್ಬೋದು, ಆಜೀವಿಕರಾಗ್ಬೋದು, ಬೌದ್ಧ ಕೂಡ ಆಗ್ಬೋದು. ಈ ದರ್ಶನ ಪರಂಪರೆಗಳಲ್ಲಿ ಸಾಧನೆಯನ್ನ ಒಂದು ಕ್ರಮಾನುಗತವಾಗಿ ಇದಾದ್ಮೇಲೆ ಇದು, ಇದಾದ್ಮೇಲೆ ಇದಾದ, ಹೀಗೆ ಸಾಧನೆಯ ಒಂದು ಸ್ಥಳಕಟ್ಟಿನ ಕ್ರಮವೂ ಇದೆ, ಇನ್ನೊಂದು ಕ್ರಮವೂ ಇದೆ. ಇದನ್ನು ಮೊದಲನೇದನ್ನ ಬಹುಶಃ ಪಿಪೀಲಿಕ ಅಂತ ಕರೀತಾರೆ. ಪಿಪೀಲಿಕ ಅಂದರೆ ಕ್ರಿಮಿಯ ರೀತಿ, ಇರುವೆಯ ರೀತಿಯಲ್ಲಿ ಒಂದು ಮಾವಿನ ಮರದಲ್ಲಿ ಹಣ್ಣನ್ನು ಹಣ್ಣಿದೆ ಅಂತ ಅರಿತುಕೊಂಡ ಆ ಇರುವೆ ಅದನ್ನು ಕ್ರಮಾನುಗತವಾಗಿ ಆ ಮರವನ್ನು ಹತ್ತಿ ಕೊಂಬೆಯನ್ನು ತಲುಪಿ ಹಣ್ಣನ್ನು ತಿನ್ನುವಂಥ ಈ ಕ್ರಮ ಇದೆಯಲ್ಲ, ಇದನ್ನ ಪಿಪೀಲಿಕ ಮಾರ್ಗ ಅಂತ ಕರೀತಾರೆ. ಇನ್ನೊಂದು ಕ್ರಮ ಇದೆ, ಅದು ವಿಹಂಗ ಮಾರ್ಗ. ಆಕಾಶದಿಂದ ಆಕಾಶದಲ್ಲಿ ಹಾರಿ ಹೋಗ್ತಿದ್ದ ಹಕ್ಕಿ ಗಿಣಿ ಸೀದಾ ಬಂದು ಮಾವಿನ ಹಣ್ಣಿನ ಮೇಲೆ ಕೂತು ಆ ಮಾವಿನ ಹಣ್ಣನ್ನು ತಿಂದು ಹಾಗೆ ಹೊರಟೋಗೋದಿದೆಯಲ್ಲ, ಕ್ಷಣಾರ್ಧದಲ್ಲಿ ಸಂಭವಿಸುವ ಆ ಸಾಧನಾ ಫಲವನ್ನು ಅದು ಅನುಭವಿಸುತ್ತೆ. ಅಂಥದ್ದೊಂದು ಕ್ರಮವೂ ಇದೆ. ಇದರಲ್ಲಿ ಯಾವುದು ಶ್ರೇಷ್ಠ ಯಾವುದು ಶ್ರೇಷ್ಠ ಅಲ್ಲ ಅನ್ನುವ ಪ್ರಶ್ನೆ ಅಲ್ಲ. ಆದರೆ ಅದು ಬಹುಶಃ ಈ ಸಾಧನಾ ಕ್ರಮಗಳಲ್ಲಿ ಈ ಈ ಎರಡೂ ಮಾರ್ಗಗಳಿದ್ದಾವೆ. ಈ ಅಚಲ ಅನ್ನುವುದು ನಾನು ಹೇಳಿದ ಈ ಪಿಪೀಲಿಕ ಮಾರ್ಗದ ಒಂದು ಸಾಧನಾ ಕ್ರಮ. ಈ ಸಾಧನಾ ಕ್ರಮದಲ್ಲಿ ಹನ್ನೆರಡು ಸ್ಥಳಕಟ್ಟುಗಳಿದ್ದಾವೆ, ಹತ್ತು ಸ್ಥಳ ಕ್ಷಮಿಸಿ ಹತ್ತು ಸ್ಥಳಕಟ್ಟುಗಳಿದ್ದಾವೆ. ಈ ಹತ್ತು ಸ್ಥಳಗಳು ಯಾವ್ಯಾವು? ಪ್ರಮುದಿತ, ವಿಮಲ, ಪ್ರಭಾಕರಿ, ಅರ್ಚಿಷ್ಮತಿ, ಸುದುರ್ಜಯ, ಅಭಿಮುಖಿ, ದೂರಾಗಮ, ಅಚಲ, ಸಾಧುಮತಿ ಮತ್ತು ಧರ್ಮಮೇಘ. ಇವು ಆ ಹತ್ತು ಹಂತಗಳು. ಈ ಹತ್ತು ಹಂತಗಳಲ್ಲಿ ಎಂಟನೆಯದ್ದು ಅಚಲ. ಹಾಗಾದ್ರೆ ಈ ಈ ಹತ್ತು ಹಂತಗಳ ಈ ಈ ಪ್ರಮುದಿತ, ವಿಮಲ, ವಿಮಲ, ಪ್ರಭಾಕರಿ, ಅರ್ಚಿಷ್ಮತಿ ಇವುಗಳ ಅರ್ಥ ಏನು? ಈ ಸಾಧನಾ ಕ್ರಮಗಳ ವಿವರಣೆ ಏನು? ಮೊದಲನೆಯದು ಪ್ರಮುದಿತ. ಶೂನ್ಯತೆಯ ನೇರ ಅನುಸಂಧಾನ ಸಾಧ್ಯವಾಗುವ ಸಾಧಕನು ಸುಖ ದುಃಖಗಳನ್ನು ದಾಟಿದಾಗ ಉಂಟಾಗುವ ಅನುಭವವೇ ಪ್ರಮುದಿತ. ಸುಖ ದುಃಖಗಳನ್ನು ದಾಟಿದ ಮೇಲೆ ಉಂಟಾಗುವ ಅನುಭವ, ಸಮಾನವಾದ ಒಂದು ಈಕ್ವಿಲಿಬ್ರಿಯಂ ಸ್ಟೇಟಸ್ ಇದೆಯಲ್ಲ, ಹಾಗೆ ಅನುಭವಿಸುವ ಆ ಅನುಭವ ವಿಶೇಷವನ್ನು ಪ್ರಮುದಿತ ಅಂತ ಕರೀತಾರೆ. ಅಂದರೆ ಇತರೆ ತತ್ವ ಪ್ರಸ್ಥಾನಗಳನ್ನು ಬಿಟ್ಟು ಆ ಸಂಘರ್ಷಾತ್ಮಕವಾದ ನಿಲುವುಗಳನ್ನು ದಾಟಿ ಬಂದು ಗೊಂದಲಗಳನ್ನು ಕಳ್ಕೊಂಡು ನಿರಾಳವಾದ ಮನಸ್ಥಿತಿ ಇದೆಯಲ್ಲ, ಅದು ಪ್ರಮುದಿತ. ತಪ್ಪು ದಾರಿಯನ್ನು ಬಿಟ್ಟು ಬಂದವರಿಗೆ ಆಗುವ ಹಿತವಾದ ಅನುಭವವನ್ನು ಪ್ರಮುದಿತ ಅನ್ಬೋದು. ಬದುಕಿನಲ್ಲಿ ಸರಿದಾರಿ ಹಿಡಿದವನಿಗೆ ಒಂದು ಸಮಾಧಾನ ಇರುತ್ತೆ. ನಾನು ಸರಿ ದಾರಿನಲ್ಲಿದ್ದೀನಿ, ನಾನು ತಪ್ಪು ಮಾಡ್ತಾ ಇಲ್ಲ, ನಾನು ತಪ್ಪು ಮಾಡ್ತಿಲ್ಲ ಅಂತ ಬದುಕೋನಿಗಿರೋ ಆ ಸಮಾಧಾನ ಇದೆಯಲ್ಲ, ಅದನ್ನು ಪ್ರಮುದಿತ. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರನ್ನು ತುಳಿದಿಲ್ಲ, ಯಾರನ್ನು ದಿಕ್ಕು ತಪ್ಪಿಸಿಲ್ಲ, ಯಾರು ಯಾರಿಗೂ ಕೂಡ ನೋವುಂಟು ಮಾಡಿಲ್ಲ, ಯಾರನ್ನು ನಾನು ತಿರಸ್ಕರಿಸಿಲ್ಲ, ಯಾರಿಗೂ ಕೇಡು ಮಾಡಿಲ್ಲ, ಇದು ಪ್ರಮುದಿತ.
ಎಲ್ಲ ರೀತಿಯಿಂದ, ಎಲ್ಲ ರೀತಿಯ ಕೆಡುಕುಗಳಿಂದ ಮುಕ್ತವಾಗಿ ಬದುಕೋದು ವಿಮಲ. ಆ ಹೆಸರೇ ಹೇಳೋ ಹಾಗೆ ಆ ಹಂತ ವಿಮಲ. ಯಾರಿಗೂ ಕೆಡುಕನ್ನು ಮಾಡದೆ ಅದೊಂದು ರೀತಿಯಲ್ಲಿ ಶುದ್ಧ ರೀತಿಯಲ್ಲಿ ಬದುಕುವ ಹಂತ. ವಿಮಲ ಎಂದರೆ ಮಲರಹಿತವಾದದ್ದು. ನಮ್ಮನ್ನು ದಾರಿ ತಪ್ಪಿಸುವ ಎಲ್ಲ ರೀತಿಯ ತಾತ್ವಿಕ ಗೊಂದಲಗಳಿಂದ ಮುಕ್ತರಾಗಿ ನಿರ್ಮಲತೆಯನ್ನ, ಸ್ವಚ್ಛತೆಯನ್ನ, ಸ್ವಚ್ಛ ಅಂದರೆ ಕೇವಲ ಕ್ಲೀನ್ ಅನ್ನುವ ಅನ್ನೋ ಅರ್ಥದಲ್ಲ ಅಲ್ಲ, ಯಾರಿಗೂ ಕೆಡುಕು ಮಾಡದೆ ಒಂದು ರೀತಿಯಲ್ಲಿ ನಿಸರ್ಗದ ಜೊತೆಗೆ ಹೊಂದಿಕೊಂಡು ನಿಸರ್ಗದ ಸಾಮರಸ್ಯವನ್ನು ಕಾಪಾಡಿಕೊಂಡು ಬದುಕುವುದನ್ನ ಬಹುಶಃ ಈ ವಿಮಲ ಅನ್ನುವ ಪದ ಸೂಚಿಸುತ್ತೆ. ಅಂದರೆ ಇಲ್ಲಿ ಒಮ್ಮೆ ಸರಿದಾರಿಗೆ ಬಂದರೆ ಸಾಲದು, ಅದನ್ನು ನಿರಂತರವಾಗಿ ಎಚ್ಚರವಾಗಿ ಆ ಸರಿದಾರಿಯನ್ನ ಮತ್ತು ಆ ಶುದ್ಧತೆಯನ್ನು, ಬದುಕಿನ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು ಅನ್ನುವುದನ್ನು ಕೂಡ ಅದು ಸೂಚಿಸುತ್ತೆ. ಮೂರನೇದಾಗಿ ಸದಾ ಎಚ್ಚರಗೊಂಡಿರುವ ಬುದ್ಧಸತ್ವವನ್ನು ಸಂಕೇತಿಸುವ ಹಂತ, ಅದನ್ನ ಪ್ರಭಾಕರಿ ಅಂತ ಕರೀತಾರೆ. ಒಂದು ರೀತಿಯಲ್ಲಿ ನಿಸರ್ಗದ ವಿವೇಕ ತುಂಬ ಜಾಗೃತವಾಗಿರುವಂಥ ಹಂತ. ಅದನ್ನ ಬುದ್ಧನೇ ಹೇಳಿದ ಆ ಕಡೆಯ ಮಾತಿದೆಯಲ್ಲ, ಅತ್ತ ದೀಪಭವ, ನಿನಗೆ ನೀನೇ ಬೆಳಕು, ನಿನಗೆ ನೀನೇ ಬೆಳಕು ಅನ್ನುವುದನ್ನು ಸೂಚಿಸುವಂಥದ್ದು ಪ್ರಭಾಕರಿ. ತನಗೆ ತಾನೇ ಬೆಳಕಾಗುವ ಮತ್ತು ಸರಿದಾರಿಯನ್ನು ತಾನೇ ಕಂಡು ಕಂಡು ನಡೆಯುವ ಎಚ್ಚರದ ಬೆಳಕು, ಅದನ್ನು ಹಿಡಿದು ಮುನ್ನಡೆಯುವ, ಆ ಎಚ್ಚರದ ಬೆಳಕನ್ನು ಹಿಡಿದು ಮುನ್ನಡೆಯುವ ಒಂದು ಅವಸ್ಥೆ. ಮಂಟೇಸ್ವಾಮಿ ಬೆಳಕಿನ ಹುಳುವಿನ ರೂಪದಲ್ಲಿ ಈ ಲೋಕಕ್ಕೆ ಬಂದದ್ದು ಅನ್ನುತ್ತಾರೆ. ಅದು ತನ್ನ ನಡೆಗೆ ತಾನೇ ಬೆಳಕನ್ನು ಹೊಂಚಿಕೊಳ್ಳುವ ಬೆಳಕಿನ ಹುಳದ ರೂಪಕ ಮತ್ತು ಅದರ ನಿರೂಪಣೆ. ಹಾಗಾಗಿ ಬುದ್ಧಸತ್ವ ಬೆಳಕು ಎಲ್ಲರಲ್ಲೂ ಇದೆ. ಅದನ್ನು ಕವಿದಿರುವ ಆ ವಿಸ್ಮೃತಿಯ ಆ ಮಹಾಮರವಿನ ಆ ಆ ಮರವು ಕವ್ಕೊಂಡಿರುವಂಥ ಅವುಗಳನ್ನು ಹೊರಗೆ ಅಥವಾ ಅವುಗಳಿಂದ ಹೊರಗೆ ಬಂದರೆ, ಆ ಕವ್ಕೊಂಡಿರೋದನ್ನು ಸರಿಸಿದರೆ ಬಹುಶಃ ಉಂಟಾಗುವ ಈ ಪ್ರಭಾಕರಿ, ಬಹುಶಃ ಆ ಅನಸ್ತೇಷಿಯಾ ಅಥವಾ ಆಮ್ನೀಷಿಯಾ ಇವುಗಳನ್ನು ದಾಟಿದರೆ ಉಂಟಾಗುವ ಬೆಳಕು ಅಥವಾ ವಿವೇಕವೇ ಪ್ರಭಾಕರಿ. ಎದುರಾಗುವ ಕೇಡುಗಳನ್ನು ನಿವಾರಿಸಿಕೊಳ್ಳುವ ತಾಕ್ಷಣಿಕ ನಡೆ ಅರ್ಚಿಷ್ಮತಿ. ಇದು ಬಹಳ ಮುಖ್ಯವಾದದ್ದು. ಎಚ್ಚರದಿಂದಲೇ ನಡೀತಾ ಇರಬೇಕು. ಹಂಗಂದ ಮಾತ್ರಕ್ಕೆ ನಾನು ಒಮ್ಮೆ ಹಾಗೆ ಸರಿದಾರಿಗೆ ಬಂದೆ ಅಂದ ಮಾತ್ರಕ್ಕೆ ಮುಂದೆ ತಪ್ಪು ಘಟಿಸೋದೇ ಇಲ್ಲ ಅಥವಾ ಅದಕ್ಕೆ ಯಾವುದೇ ತೊಂದರೆಗಳು ಬರೋದೇ ಇಲ್ಲ ಅಂತ ಅಲ್ಲ. ಖಂಡಿತ ಪ್ರತಿ ಹೆಜ್ಜೆಯನ್ನು ಕೂಡ ಎಚ್ಚರಗೊಂಡಾದ ನಂತರವೂ ಕೂಡ ಪ್ರತಿ ಹೆಜ್ಜೆಯನ್ನ ಹಾಗೆ ಎಚ್ಚರದಿಂದಲೇ ನಿರ್ಧರಿಸಿ ನಡೆಯುವಂಥ ಸ್ಥಿತಿ ಇದೆಯಲ್ಲ, ಅದು ಅರ್ಚಿಷ್ಮತಿ. ಸೂಕ್ಷ್ಮಮತಿ ಮತ್ತು ನಿರಂತರ ಎಚ್ಚರದ ಸಿದ್ಧಾವಸ್ಥೆ. ಯಾವಾಗಲೂ ಎಚ್ಚರವನ್ನೇ ಕಾಪಾಡ್ಕೊಂಡಿರ್ಬೇಕು. ಆ ಆ ನಿರಂತರ ಎಚ್ಚರದ ಅವಸ್ಥೆಯನ್ನೇ ಬುದ್ಧ ಅಂತ ಕರೆಯೋದು. ಬಹುಶಃ ಯಾವ ಕಾರಣಕ್ಕೂ ವಿಸ್ಮೃತಿಯ ಯಾವ ಛಾಯೆಯೂ ಉಳಿಯದ ಸಂಪೂರ್ಣ ಜ್ಞಾನದ ಬೆಳಕಿನಲ್ಲಿ ಮುನ್ನಡೆಯುವ ಅವಸ್ಥೆ ಇದೊಂಥರ ನಿರಂತರ ಬೆಳಗುತ್ತಿರುವ ಅವಸ್ಥೆ. ಆದ್ರಿಂದ ಇದನ್ನು ಅರ್ಚಿಷ್ಮತಿ ಅಂತ ಕರೀತಾರೆ.
ಮುಂದಿನದ್ದು ಮಧ್ಯಮ ಮಾರ್ಗದ ನಿರಂತರ ನಡೆಯನ್ನು ಕಾಪಾಡಿಕೊಳ್ಳುವ ಸುದುರ್ಜಯ. ಯಾವ ಕೇಡುಗಳಿಗೂ ಬಗ್ಗದ ಅವಸ್ಥೆ, ಯಾವ ಮೋಹ ಲೋಲುಪತೆ, ಯಾವ ಲಾಲಸೆ ಹಂಬಲಗಳು ಇಲ್ಲಿ ಕಾಡೋದಿಲ್ಲ. ಆ ಹಂತಕ್ಕೆ ಅವರು ಹೋಗ್ತಾರೆ. ಹಾಗಾಗಿ ಇದೊಂದು ರೀತಿಯಲ್ಲಿ ಅಜೇಯ ಅವಸ್ಥೆ, ಸುದುರ್ಜಯ ಅಂತ ಅದನ್ನು ಕರೀತಾರೆ. ಮುಂದಿನದು ಅಭಿಮುಖಿ, ಪ್ರಜ್ಞಾಪಾರಮಿತ ಸಂಧಾನದ ಪ್ರಜ್ಞಾಪಾರಮಿತವನ್ನು ಅನುಸಂಧಾನ ಮಾಡುವ, ಅದನ್ನು ಎದುರಾಗುವ ಒಂದು ಸಂದರ್ಭ. ಇಲ್ಲಿ ಸರಿದಾರಿಗಾಗಿ ಹುಡುಕಾಡಬೇಕಾಗಿಲ್ಲ, ಅದು ತಾನಾಗಿ ಸಹಜವಾಗಿ ಸಿದ್ಧಿಸುತ್ತಿರುತ್ತೆ. ಯಾವ ತಡಕಾಟವೂ ಅಲ್ಲಿರಲ್ಲ. ಒಂದು ರೀತಿಯಲ್ಲಿ ಅದು ಸಹಜವಾದ ನಡೆ ಅನ್ನೋ ರೀತಿಯಲ್ಲಿ ಮುಂದುವರಿಯುತ್ತೆ. ಏಳನೆಯದು ದುರಾಂಗಮ. ಎಲ್ಲ ಪ್ರಾಪಂಚಿಕ ವೈರುಧ್ಯ ವೈರುಧ್ಯಗಳನ್ನು, ಬೇಕು ಬೇಡಗಳನ್ನು, ಇಲ್ಲ ಇದೆ ಅನ್ನುವ ಈ ವೈರುಧ್ಯಗಳನ್ನು, ವಿರುದ್ಧಗಳನ್ನು ದಾಟಿದ ಒಂದು ಸಾಮರಸ್ಯದ ವ್ಯವಸ್ಥೆ ಅವಸ್ಥೆ ದೂರಾಂಗಮ. ಎಲ್ಲ ತಾಕಲಾಟಗಳು ಕೂಡ ಅಲ್ಲಿ ಸಮಸ್ಥಿತಿಗೆ ಬಂದಿರ್ತವೆ. ಎಂಟನೆಯದ್ದೇ ಅಚಲ. ಮನಸ್ಸಿನಲ್ಲಿ ಸಂಗ್ರಹಗೊಂಡಿರುವ ಸಂರಚನೆಗಳಿಂದ ಮುಕ್ತನಾಗಿ ನಡೆದುಕೊಳ್ಳುವುದನ್ನೇ ಅಚಲ ಅಂತ ಕರೀತಾರೆ. ನಮ್ಮ ಮನಸ್ಸಿನಲ್ಲಿ ನಮ್ಮ ಅನುಭವಗಳ ಈ ಈ ಕೋಶ ಇದೆಯಲ್ಲ, ಈ ಅನುಭವಗಳೆಲ್ಲ ನಮ್ಮ ಮನೋಕೋಶದಲ್ಲಿ ಸಂಗ್ರಹಗೊಳ್ತವೆ. ಅವು ನಮ್ಮ ಮುಂದಿನ ನಡೆಯನ್ನು ನಿರ್ಧರಿಸಲಿಕ್ಕೆ ಒಂದು ರೀತಿಯಲ್ಲಿ ನಮ್ಮನ್ನು ಬಿಟ್ಟು, ನಮ್ಮನ್ನು ಹೊರತಾಗಿ, ನಮ್ಮ ಪ್ರಜ್ಞೆಯ ಹೊರತಾಗಿ ತಾವೇ ನಿರ್ಣಯ ತೆಗೆದುಕೊಳ್ಳುವಂಥ ಈ ಸಂಗ್ರಹ ಕೋಶವನ್ನು ಅಚಲಿಗರು ಪೂರ್ತಿ ಖಾಲಿ ಮಾಡ್ಕೊಂಡಿರ್ತಾರೆ. ಅಚಲದಲ್ಲಿ ಈ ಮನೋಕೋಶದಲ್ಲಿ ಸಂಗ್ರಹಗೊಂಡ ಯಾವ ಐಡಿಯೇಷನ್ಸ್ ಅಥವಾ ಅನುಭವಗಳು ಕೂಡ ನಿರ್ಣಯವನ್ನು ತೆಗೊಳ್ಳಿಕ್ಕೆ ಬಿಡಲ್ಲ. ಅದು ತಾಕ್ಷಣಿಕತೆಯಲ್ಲಿ ಸರಿ ತಪ್ಪುಗಳನ್ನು ನಿರ್ಧರಿಸುವ ಪ್ರಜ್ಞೆ ಮಾತ್ರ ಆ ಪರಿಪೂರ್ಣತೆಯನ್ನು ಸಾಧಿಸಿಕೊಳ್ಳುವ ಆ ಹಂತವನ್ನು ಅಚಲ ಅಂತ ಕರೀತಾರೆ. ಒಂದು ರೀತಿಯಲ್ಲಿ ಒಳಗಿನ ಸಂರಚನೆಗಳಿಂದ ವಿಚಲಗೊಳ್ಳದ ಅವಸ್ಥೆ ಅಚಲ. ಬಹುಶಃ ನಂತರದ್ದು ಅತ್ಯುನ್ನತವಾದ ಪೂರ್ಣ ಎಚ್ಚರದ ಮತ್ತು ಯಾವುದು ಇರಬೇಕೋ ಅದು ಮಾತ್ರ ಇರುವ ಅವಸ್ಥೆ ಸಾಧುಮತಿ. ಸಾಧುಮತಿ, ಸಾಧು ಅಂದರೆ ಯುಕ್ತವಾದದ್ದು, ಯಾವುದು ಇರಬೇಕೋ ಅದು, ಅಂಥ ಮತಿ ಯಾವುದು ಆ ಕ್ಷಣಕ್ಕೆ ಇರಬೇಕೋ ಆ ಎಚ್ಚರಗೊಂಡ ಅವಸ್ಥೆಯನ್ನು ಸಾಧುಮತಿ ಅಂತ ಕರೀತಾರೆ. ಮತ್ತು ಕೊನೆಯದಾಗಿ ಇಡೀ ಸಮಸ್ತ ಲೋಕವನ್ನು, ಲೋಕ ಸಮಸ್ತವನ್ನು ಸಮಾನ ಕರುಣಾಮೈತ್ರಿಯಿಂದ ಕಾಣಬಲ್ಲಂಥ ಅವಸ್ಥೆ ಇದೆಯಲ್ಲ, ಅದು ಧರ್ಮಮೇಘ. ಈ ಹತ್ತು ಕ್ರಮಾನುಗತವಾದ ಅವಸ್ಥೆಯ ಮೂಲಕ ಒಂದು ಸಾಧನಾ ಕ್ರಮ ಇದೆಯಲ್ಲ, ಬಹುಶಃ ಪ್ರಜ್ಞಾಪಾರಮಿತ ತತ್ವವನ್ನು ಆಧರಿಸಿದ ಈ ಸಾಧನಾ ಕ್ರಮ ಒಂದು ರೀತಿಯಲ್ಲಿ ಅಚಲದ ಮುಖ್ಯ ಆಕರ. ಅಚಲವೆಂಬುದು ಕನ್ನಡದ ತತ್ವಪದದ ಬಹುಮುಖ್ಯ ಧಾರೆಗಳಲ್ಲಿ ಒಂದು. ಕರ್ನಾಟಕದ ತತ್ವ ಪರಂಪರೆಗಳಲ್ಲಿ ಅನೇಕ ಧಾರೆಗಳಿದ್ದಾವೆ. ಅದರಲ್ಲಿ ನಿಜಗುಣರ ಷಟ್ಸ್ಥಲ ಇದೆ, ಶಾಂಕರ ಅದ್ವೈತ ಇದೆ, ಅಲ್ಲಮನ ಬಯಲಿನ ತತ್ವ ಇದೆ, ಸೂಫಿ ತಾತ್ವಿಕತೆ ಇದೆ, ಹಾಗೆ ಶಾಕ್ತ ಇದೆ, ಬಹುಶಃ ಕಡ್ಕೋಳ್ ಮಡಿವಾಳಪ್ಪನ ಅಲ್ಲಮನ ಬಯಲಿನ ಪರಿಕಲ್ಪನೆ ಇದೆ. ಹೀಗೆ ಅನೇಕ ತಾತ್ವಿಕತೆಗಳ ಒಂದು ಸಂಗಮ ಭೂಮಿಯಾದ ತತ್ವಪದಗಳಲ್ಲಿ ಅಚಲಿಗರದು ಬಹಳ ದೊಡ್ಡ ಪಾಲು.
ನಮ್ಮ ಮನಸ್ಸನ್ನು ಹಾಗೆ ವಿಚಲಿತಗೊಳ್ಳದೆ ನೋಡಿಕೊಳ್ಳುವ ಅಥವಾ ಆ ಥರದ ಒಂದು ಸಾಧನೆಯನ್ನು ಮಾಡುವ ಈ ಕ್ರಮ ಇದೆಯಲ್ಲ, ಇದನ್ನು ಮನೋಸಂರಚನೆಗಳ ನಿಯಂತ್ರಣದ ಆಚಿನ ಸ್ಥಿತಿಯಲ್ಲ ಇರುವ ಆತನೇ ಅಚಲಿಗ. ಯಾರು ಅಚಲಿಗ ಅಂದರೆ ಮನೋಸಂರಚನೆಗಳ ನಿಯಂತ್ರಣದ ಆಚಿನ ಸ್ಥಿತಿಯಲ್ಲಿರುವ ಆತನೇ ಅಚಲಿಗ. ಇವರು ತಮ್ಮ ಗುರುವಿನ ಉಪದೇಶದಿಂದ ಪಡೆದ ದಾಟುವಿಕೆಯಲ್ಲಿ ಪಳಗಿದವರಾಗಿದ್ದು ಮನೋಸಂರಚನೆಗಳಿಂದ ಅವರ ಬುದ್ಧಿ ಚಂಚಲಗೊಳ್ಳುವುದಿಲ್ಲ. ಶೂನ್ಯತೆಯನ್ನು ಇವರ ಆಲೋಚ ಆಲೋಚನೆಗಳಿಂದಾಗಲಿ ಅರಿವಿನಿಂದಾಗಲಿ ನಾ ಪಡೆದುಕೊಂಡದ್ದಲ್ಲ, ಅದು ಅವರು ಬದುಕುವ ಕ್ರಮ. ಬಹುಪಾಲು ಎಲ್ಲ ತತ್ವಪದ ಧಾರೆಗಳು ಗುರುಮಾರ್ಗಗಳು. ಹಾಗಾಗಿ ಈ ಅಚಲವೂ ಕೂಡ ಗುರುಮಾರ್ಗಿ. ಈ ಗುರುಮಾರ್ಗದಲ್ಲಿ ಅಚಲ ಗುರು ಪರಂಪರೆಯಲ್ಲಿ ಬಹಳ ಮುಖ್ಯವಾದ ಒಂದು ಗುರು ಪರಂಪರೆ ಇದೆ. ಆ ಗುರು ಪರಂಪರೆಯನ್ನು ಅಚಲಿಗರು ತುಂಬ ಗೌರವದಿಂದ ಮತ್ತು ಅದನ್ನು ತಮ್ಮ ಬದುಕಿನ ಅತ್ಯಂತ ನಿಷ್ಠೆಯಿಂದ ಅದನ್ನು ಪಾಲಿಸ್ತಾರೆ. ಈ ಗುರು ಪರಂಪರೆಯಲ್ಲಿ ಯಾರ್ಯಾರಿದ್ದಾರೆ? ಸಾಂದೀಪ, ಕೃಷ್ಣಪ್ಪ, ಸರಹಪಾದ, ನಾಗಾರ್ಜುನ ಮುಂತಾದವರ ಜೊತೆಗೆ ಇವರು ಪ್ರಾಚೀನರು, ಪೂರ್ವಿಕರು. ಅವರ ಜೊತೆಗೆ ಆಧುನಿಕ ವ್ಯಾಖ್ಯಾನಕಾರರ ಪಟ್ಟಿನಲ್ಲಿ ಬಹಳ ಮುಖ್ಯವಾಗಿ ಶಿವರಾಮ್ ದೀಕ್ಷಿತರು, ದೇಸಿಕ ಪ್ರಭುಗಳು, ವೆಂಕಟೇಶ್ವರ ಅವಧೂತರು, ಅಚಲಾನಂದ ಕಪಿಲಮುನಿ ಮುಂತಾದವರನ್ನು ಒಳಗೊಂಡ ದೊಡ್ಡ ಪಟ್ಟಿನೇ ಇದೆ. ತೀರಾ ಇತ್ತೀಚಿನ ದೊಡ್ಡಿ ವೆಂಕಟಗಿರಿಯಪ್ಪನವರು, ಗಟ್ಟಿಹಳ್ಳಿ ಅಂಜನಪ್ಪ, ಸರಸ್ವತಿ ಭೋಜರಾಜಸ್ವಾಮಿ, ಬಾಗಲೂರು ವೆಂಕಟಾರ್ಯರು, ಬೇರಿಕೆ ಬುಟ್ಟಪ್ಪ, ಕೈವಾರ ತಾತಯ್ಯ, ಬುರುಡೆ ರಾಮಚಂದ್ರಪ್ಪ, ದಕ್ಷಿಣಾಮೂರ್ತಿ, ಪೀಲ್ಖಾನ್ ಶಂಕರದೇಶಿಕ ಪ್ರಭುಗಳು, ನನ್ನೂರು ಮೆಹಬೂಬ, ಗಗನಾನಂದಾರ್ಯ, ಮಲ್ಲಾರ್ಯ, ಕೊಂಡಾರ್ಯ, ನಾಗಾರ್ಯ, ಪೋಲಾರ್ಯರು, ವೀರದಾಸಮ್ಮ ಮುಂತಾದವರು ಇದ್ದಾರೆ. ಈ ಪರಂಪರೆಯ ಮೂಲ ನೆಲೆಯಾಗಿ ಆಂಧ್ರದ ಶ್ರೀಶೈಲವನ್ನು ಗುರುತಿಸುವ ಒಂದು ಕ್ರಮ ಇದೆ. ಅಚಲಫಲ ಅಚಲಪಂಥ ಕೇವಲ ಆಂಧ್ರಕ್ಕೆ ಸೀಮಿತವಲ್ಲ, ಅಷ್ಟೇ ಅಲ್ಲ, ಅದು ತಮಿಳುನಾಡವರೆಗೆ ವ್ಯಾಪಿಸಿದೆ. ಬಹುಶಃ ಈ ಹೊತ್ತಿಗೂ ಕೂಡ ಅಚಲ ಕ್ಷೇತ್ರಗಳು ಅಂತ ಗುರುತಿಸಬಹುದಾದ ಕೆಲವು ಹೆಸರುಗಳನ್ನು ನಾನಿಲ್ಲಿ ಹೇಳಬೇಕು. ತಮಿಳುನಾಡಿನ ಬಾಗಲೂರು, ಹೊಸಕೋಟೆ, ಕೈವಾರ, ಚಿಕ್ಕಬಳ್ಳಾಪುರ, ಮಿಣಕನಗುರ್ಕಿ, ಭೀಮೇಶ್ವರನ ಬೆಟ್ಟ, ಗಟ್ಟಿಹಳ್ಳಿ, ಬೇರಿಕೆ, ದೊಡ್ಡಿ, ಆಂಧ್ರದ ಕದಿರಿ, ಶ್ರೀಶೈಲ, ಹಿಂದೂಪುರ, ಶ್ರೀಕಾಕುಲಂ, ಅನಂತಪುರಂ, ಬಹುಶಃ ಕರ್ನಾಟಕದ ಅನೇಕ ಈ ಆವರಣಗಳಲ್ಲಿ ಅಚಲದ ಸಾಧಕರಿದ್ದಾರೆ. ಅದನ್ನು ಪ್ರಧಾನ ತಾತ್ವಿಕ ಆಕರ, ಅಚಲದ ಪ್ರಧಾನ ತಾತ್ವಿಕ ಆಕರದ ಕೃತಿಗಳು ಯಾವುವು ಅಂತ ಅನ್ನೋದಾದರೆ, ನಾಗಾರ್ಜುನನ ದಶಭೂಮ ದಶಭೂಮಿ ವಿಭಾಷಾ ಸೂತ್ರ, ಸರಹನ ದೋಹಕೋಶ, ಸಾಂದೀಪನ ಅಸಂಬದ್ಧ ದೃಷ್ಟಿ ನಿರಸನ, ಶಿವರಾಮ್ ದೀಕ್ಷಿತರ ಬೃಹದ್ವಾಸಿಷ್ಠ, ದೇಶಿಕ ಪ್ರಭುಗಳ ಶಕ್ತಿದ್ವಯ ನಿರಸನ ಕ್ಷ ಮತ್ತು ಕ್ಷರಾಕ್ಷರೋಪಾಧಿ ದ್ವಯದೋಷ ನಿರಸನ, ಅಚಲಾನಂದ ಕಪಿಲಮುನಿಯ ಭ್ರಾಂತಿರಹಿತಾಚಲನುಭವము, ರಾಮಾವಧೂತರ ಮುಕ್ತಿ ದರ್ಪಣ, ಈ ಕೃತಿಗಳೆಲ್ಲ ಶೈಕ್ಷಣಿಕ ವಲಯಕ್ಕೆ ಮತ್ತು ಸಾಮಾನ್ಯರಿಗೆ ಅಪರಿಚಿತ ಕೃತಿಗಳು ಅಂತ ಅನ್ನಿಸ್ಬೋದು. ಆದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಸಾಧಕರಿರುವ ಈ ಅಚಲ ಪರಂಪರೆಗೆ ಇವು ಅತ್ಯಂತ ಪೂಜನೀಯವಾದ ಗೌರವದ ನೆನಪುಗಳಾಗಿ ಈ ಹೊತ್ತಿಗೂ ಕೂಡ ಅವರ ಬದುಕಿನ ಭಾಗಗಳಾಗಿದ್ದಾವೆ ಅನ್ನೋದು ಬಹಳ ಮುಖ್ಯವಾದದ್ದು. ಅಚಲಿಗರು ತಮ್ಮ ಗುರು ಪರಂಪರೆಯನ್ನು ತುಂಬ ಗೌರವದಿಂದ ಭಕ್ತಿಯಿಂದ ಕಾಪಾಡಿಕೊಂಡಿದ್ದಾರೆ ಮತ್ತು ಆರಾಧಿಸ್ತಾರೆ. ಅಚಲ ತಾತ್ವಿಕತೆಯ ಒಂದೆರಡು ಲಕ್ಷಣರೂಪಿ ಪದ್ಯಗಳನ್ನು ಹೇಳೋದಾದರೆ, ಹೊಸದೊಂದು ಮೀನೇ ಬಂದು ತುಂಬಿದ ಕೆರೆ ನೀರನ್ನೆಲ್ಲ ನುಂಗಿ ಬಟ್ಟ ಬಯಲು ಮಾಡಿತೋ ಓ ಶಿಷ್ಯಾಗ್ರತನಯ, ಮೊತ್ತಿನಷ್ಟಿತ್ತು ಮೀನು ನೋಡಯ್ಯ. ಮೀನು ಅನಿಮಿಷ ಪ್ರಜ್ಞೆಯ ಸಂಕೇತ, ಸದಾ ಎಚ್ಚರವಾಗಿರುವ ಬುದ್ಧ ಪ್ರಜ್ಞೆ ಅದು. ಎಚ್ಚರ ಅದು ಎಚ್ಚರಗೊಂಡ ಕ್ಷಣ ಆವರೆಗೆ ಸಂಗ್ರಹಗೊಂಡಿರುವ ಕೆರೆ, ಸಮಸ್ತ ಸಂರಚನೆಗಳ ನಮ್ಮ ಮನೋಕೋಶದಲ್ಲಿ ಸಂಗ್ರಹಗೊಂಡಿರುವ ಆ ಅನುಭವ ವಿಶೇಷಗಳ ಅಥವಾ ಈವರೆಗಿನ ಅನುಭವಗಳ ಬಹಳ ದೊಡ್ಡ ಸಂಗ್ರಹವಾದ ಕೆರೆ ಕ್ಷಣಾರ್ಧದಲ್ಲಿ ಖಾಲಿಯಾಗುತ್ತೆ. ಅಚಲರು ತತ್ವವನ್ನು ನಿರಂತರದಲ್ಲಿ ಎಚ್ಚರದಲ್ಲಿಟ್ಟು ನೋಡುವಂಥವ್ರು ಮತ್ತು ಅವರ ತತ್ವನಿಷ್ಠೆ ಎಷ್ಟರ ಮಟ್ಟಿಗೆ ಅಂದರೆ ಅದನ್ನು ಯಾವ ದರ್ಶನ, ಯಾವ ಧರ್ಮ, ಬೇರೆ ಯಾವುದೂ ಕೂಡ ಅವರನ್ನು ವಿಚಲಿತಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ದ್ಯಾವರ ಕೊಂಡ ಬೆಲ್ಲము ಕೊಂಡ పెట్టిన పేర్లండి, అక్కడ దేవర లేదు బెల్లము లేదు, పిచ్చి వదలండి, ఉండేదేదో పోయేదేదో ఊహ చూడండి, ఉంటానని పలికిన దాన్ని ఊడదొమ్మండి, కుక్కని సాకిన యాచకుడైతే కూటికి రావండి, కుక్కే గురుని చెప్పు దెబ్బతో కొట్టి చంపండి, పుట్టు గొడ్డురాలికి బిడ్లు పుట్టబోవండి, అట్లప్పుడుతుందనే తెలిపిన వానికి బుద్ధి లేదండి. ಬಹುಶಃ ಅಚಲರಿಗೆ ತಮ್ಮ ತತ್ವದ ಎಚ್ಚರ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದರೆ ಯಾರೂ ಅವರನ್ನು ದಿಕ್ಕು ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ. ಬಹುಶಃ ಪ್ರಜಾಸತ್ತಾತ್ಮಕವಾದ ಒಂದು ಬದುಕನ್ನು ನಿರಂತರವಾಗಿ ಈ ಕ್ಷಣಕ್ಕೂ ಎಚ್ಚರದಿಂದ ಬಾಳ್ತಾ ಇರೋ ಅಚಲ ನಮ್ಮ ನಡುವಿನ ಕತ್ತಲ ಜ್ಞಾನ ಅನೇಕ ಕಾರಣಗಳಿಂದ ಬೆಳಕೊಂದನ್ನು ಹಚ್ಚಿಟ್ಟು ಇಲ್ಲೇ ಹೀಗೇ ಬಾಳಲು ಮಾಡುವ ಯಾವ ಒತ್ತಾಯಗಳನ್ನು ಅಚಲ ಮಾಡಲಾರದು. ಅದು ನಿನ್ನ ಬೆಳಕನ್ನು ನೀನೇ ಹಚ್ಚಿಕೊಂಡು ಬಾಳಲು ಸೂಚಿಸುವ ಮತ್ತು ಯಾರನ್ನೂ ಯಾರೂ ಒತ್ತಾಯಪಡಿಸದಿರುವ ಕ್ರಮ. ಪ್ರಜಾಸತ್ತಾತ್ಮಕವಾದ ಬದುಕೇ ನಮಗೆ ಇರುವ ಬಿಡುಗಡೆ ಎಂದು ಬಿಡುಗಡೆಯ ದಾರಿ ಎಂದು ತೋರಿಸಿಕೊಟ್ಟ ಅಚಲ ಮಾರ್ಗಗಳನ್ನು ನಾವು ಮನೆಯೊಳಕ್ಕೆ ಕರೆದ ಹಾಗೆ ಕಾಣುತ್ತಿಲ್ಲ. ಶೈಕ್ಷಣಿಕ ವಲಯದವರು ಈಗಾದರೂ ಕೂಡ ನಾವು ಈ ಅಚಲ ಮಾರ್ಗಗಳನ್ನು ಕರೆದು ಅವರ ಜೊತೆ ಬಾಳಬೇಕಿದೆ. ನಾವು ಉಣ್ಣುವ ಬದುಕಿನ ಜಾಗಕ್ಕೇ ಬಂದು ಹೊಲಸು ಮಾಡುವ ಜನರೂ ಇದ್ದಾರೆ. ನಿತ್ಯ ನಮ್ಮ ಆವರಣವನ್ನು ಸ್ವಚ್ಛ ಮಾಡಿಕೊಂಡೇ ಬದುಕಬೇಕಾಗಿದೆ. ನಾವು ಬದುಕಿ ಜನರನ್ನು ಬದುಕಿಸಿ ನಮ್ಮನ್ನೂ ಬಾಳಿಸುವ ಜನರೂ ನಮ್ಮ ನಡುವೆ ಇದ್ದಾರೆ. ನಾವು ಒಳಗೆ ಕರೆಯಬೇಕಾದವರು ಯಾರು ಎಂಬುದು ನಮ್ಮ ವಿವೇಕಕ್ಕೆ ಬಿಟ್ಟ ತೀರ್ಮಾನ. ಯಾಕೆ ಅಂದರೆ ಸರಹನ ಒಂದು ಅಪರೂಪದ ರೂಪಕದ ಮಾತಿದೆ. ಮೊದಲಿಗೆ ಆಕಾಶ ನಿರಭ್ರವಾಗಿಯೇ ಇತ್ತು. ನೋಡ ನೋಡುತ್ತಲೇ ಏನೇನೋ ತುಂಬಿಕೊಂಡು ಆಕಾಶವೇ ಕಾಣದಾಯಿತು. ಸರಹ ನುಡಿಯುತ್ತಾನೆ, ಅಯ್ಯೋ ಮೂಢ, ಕಲುಷಿತಗೊಂಡ ಆಕಾಶದಂತೆ ದೋಷಪೂರಿತ ಮನಸ್ಸು, ಸಹಜವನ್ನು ಅದು ಅರಿಯಲಾರದು. ಸ್ವಚ್ಛ ಮಾಡ್ಕೊಂಡು ಮಾತ್ರ ಬದುಕಬೇಕು. ಅಚಲರು ಹಾಗೆ ತಮ್ಮ ಮನಸ್ಸನ್ನು, ಬದುಕನ್ನು, ಸಮಾಜವನ್ನು ಸ್ವಚ್ಛವಾಗಿಸಿ ಹಾಗೆ ಅಂಥ ಸ್ವಚ್ಛ ಪ್ರಜಾಸತ್ತಾತ್ಮಕವಾದ ಬಾಳನ್ನು ಬಾಳಿದವರು ಮತ್ತು ನಮಗೆ ಕೂಡ ನೀಡುವವರು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.